ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಪ್ರಕರಣದಲ್ಲಿ ಮತ್ತೊಂದು ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಈ ಬುರುಡೆ ಗ್ಯಾಂಗ್ನ ಎಕ್ಸ್ಕ್ಲೂಸಿವ್ ಸುದ್ದಿ TV9ನಲ್ಲಿ. ದೂರುದಾರ ಚಿನ್ನಯ್ಯನ ಬ್ಯಾಂಕ್ ಖಾತೆ ಜಾಲಾಡಿದೆ ಎಸ್ಐಟಿ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮತ್ತವರ ಪತ್ನಿಯ ಬ್ಯಾಂಕ್ ಖಾತೆಯಲ್ಲಿ ರಹಸ್ಯ ಅಡಗಿತ್ತು. ಇಷ್ಟಕ್ಕೂ ಬುರುಡೆ ಚಿನ್ನಯ್ಯನ ಕೈಗೆ ಹಣ ಹೋಗಿದ್ದು ಹೇಗೆ? ಹಾಗಿದ್ರೆ ಸೂತ್ರಧಾರಿಗಳು ಮಾಡಿದ್ದ ಷಡ್ಯಂತ್ರದ ಡೀಲ್ ಎಂಥದ್ದು? TV9 ಕಳಚ್ತಾ ಇದೆ ಈ ಬುರುಡೆ ಗ್ಯಾಂಗ್ನ ಅಸಲಿ ಮುಖವಾಡ. ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ನೂರಾರು ಹೆಣಗಳನ್ನ ಹೂತಿದ್ದಾಗಿ ಹೇಳಿಕೆ ಕೊಟ್ಟಂತಹ ಚಿನ್ನಯ್ಯ ಈಗ ಆರೋಪಿ ಸ್ಥಾನದಲ್ಲಿದ್ದು ಆತನ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಹೊರಬರ್ತಾ ಇದೆ. ಚಿನ್ನಯ್ಯಗೆ ಹಣದ ಆಸೆ ತೋರಿಸಿ ಈ ಬುರುಡೆ ಪಡೆ ವಶಕ್ಕೆ ಪಡೆದಿತ್ತು. ಚಿನ್ನಯ್ಯನ ಕಷ್ಟವನ್ನೇ ಬಂಡವಾಳ ಮಾಡಿಕೊಂಡು ಕೆಡ್ಡಾಗೆ ಕೆಡವಿತು. ಮೊದಲು ಸಹಾಯದ ನೆಪದಲ್ಲಿ ಹಣ ಕೊಟ್ಟಂತಹ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಮೊದಲು 5-10 ಸಾವಿರ ರೂಪಾಯಿ ಚಿನ್ನಯ್ಯನ ಕೈಗಿಡುತ್ತೆ ಈ ತಂಡ. ಬುರುಡೆ ಚಿನ್ನಯ್ಯಗೆ ಬೈ ಹ್ಯಾಂಡ್ ನಗದು ಕೊಟ್ಟಿರುವಂತಹ ಮಾಹಿತಿ, ಅಂದ್ರೆ ಅಕೌಂಟ್ಗೆಲ್ಲೂ ಹಾಕಿಲ್ಲ, ಕ್ಯಾಶ್ ಮೂಲಕ ಕೊಟ್ಟಿದ್ದಾರೆ, ಕೈಗೆ ಕೊಟ್ಟಿದ್ದಾರೆ. ಮೊದಲಿಗೆ 5,000 10,000 ಹೀಗೆ ಕೊಡ್ತಾ ಹೋಗ್ತಾರೆ. ಈಗ ಚೆನ್ನಯ್ಯ ಮತ್ತು ಆತನ ಎರಡನೇ ಪತ್ನಿಯ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿದ್ದಾರೆ. ಸುಮಾರು 3ರಿಂದ 4 ಲಕ್ಷದವರೆಗೆ ಕ್ಯಾಶ್ ಕೊಟ್ಟಿರೋ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಸ್ಐಟಿ ವಿಚಾರಣೆ ವೇಳೆ ಬುರುಡೆ ಚೆನ್ನಯ್ಯ ಬಾಯ್ಬಿಟ್ಟಂತಹ ಸತ್ಯ ಇದು. ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆಯಾಗಿಲ್ಲ. ಡೀಲ್ ಮಾಡಿದ್ರಲ್ಲ 3-4 ಲಕ್ಷಕ್ಕೆ, ಅದನ್ನ ಬೈ ಹ್ಯಾಂಡ್ ಕೊಟ್ಟಿದ್ದಾರೆ, ಕೈ ಕೊಟ್ಟಿದ್ದಾರೆ, ಕ್ಯಾಶ್ ಮೂಲಕ. ಕ್ಯಾಶ್ ಮೂಲಕವೇ ಹಣ ಕೊಟ್ಟಿರೋದು ತನಿಖೆಯಲ್ಲಿ ಬಯಲಾಗ್ತಾ ಇದೆ. ಖಾತೆಗೆ ನೇರವಾಗಿ ಹಣ ವರ್ಗಾಯಿಸದೆ ಸೂತ್ರಧಾರಿಗಳಿಂದ ಕಳ್ಳಾಟ. ಆತನಿಗೆ ಹಣದ ಆಮಿಷ ಒಡ್ಡಿ ಈ ರೀತಿ ಮಾಡುವಂತೆ ಹೇಳಲಾಯ್ತಾ ಅನ್ನೋದ್ರ ಬಗ್ಗೆ ವಿಚಾರಣೆ ನಡೆಸಲಾಯಿತು. ಸಾಕಷ್ಟು ಸತ್ಯ ಬಾಯ್ಬಿಟ್ಟಿದ್ದಾರೆ ಚಿನ್ನಯ್ಯ ಮಾಸ್ಕ್ ಮ್ಯಾನ್. ಆನಂತರ ಆತನ ಮತ್ತು ಆತನ ಪತ್ನಿಯ ಅಕೌಂಟ್ಗಳನ್ನ ಪರಿಶೀಲಿಸಿದಾಗ ಗೊತ್ತಾದದ್ದೇನೆಂದ್ರೆ, ಹಣದ ಮೂಲಕ ಅಂದ್ರೆ ಕ್ಯಾಶ್ ಮೂಲಕ ಕೊಡಲಾಗಿದೆ, ಬೈ ಹ್ಯಾಂಡ್ ಕೊಟ್ಟಿದ್ದಾರೆ, ಅಕೌಂಟ್ಗೆ ಹಾಕಿಲ್ಲ, ಅಕೌಂಟ್ಗೆ ಹಣ ವರ್ಗಾವಣೆಯಾಗಿಲ್ಲ. ಆರಂಭದಲ್ಲಿ ಸಹಾಯದ ಮೂಲಕ ಕೊಡ್ತಾ ಇದೀವಿ ಹಣ ಅಂತ 5,000 10,000 ಕೊಡ್ತಾ ಹೋಗ್ತಾರೆ. ಆದ್ರೆ ನಂತರ ಡೀಲ್ ಆದದ್ದು 3-4 ಲಕ್ಷಕ್ಕೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಮಾಸ್ಕ್ ಹೊರತೆಗೆದ ಮೇಲೆ ಸಾಕಷ್ಟು ವಿಚಾರಗಳು ಕೂಡ ಹೊರಬರ್ತಾ ಇರುವಂತದ್ದು. ಈಗ ಆತನಿಗೆ ಹಣದ ಆಮಿಷ ಒಡ್ಲಾಗಿತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಎಷ್ಟು ಹಣ ಹೋಗಿದೆ, ಯಾವ್ಯಾವ ಹಂತದಲ್ಲಿ ಹೋಗಿದೆ, ಇದೆಲ್ಲದರ ಬಗ್ಗೆ ಏನೇನು ಮಾಹಿತಿಗಳು ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಸದ್ಯಕ್ಕೆ ಆ ಒಂದು ಚಿನ್ನಯ್ಯನಿಗೆ ಹಣದ ಮೂಲ ಅಂದ್ರೆ ಆತನ ಪತ್ನಿಯ ಅಕೌಂಟ್, ಮಲ್ಲಿಕಳ ಅಕೌಂಟು ಎಲ್ಲವನ್ನೂ ಕೂಡ ಈಗ ಮಾನಿಟರ್ ಅನ್ನ ಮಾಡ್ತಾ ಇರುವಂಥದ್ದು. ಅವರ ಬಳಿ ಯಾವ್ಯಾವ ಖಾತೆಗಳಿತ್ತು ಎಲ್ಲದರದ್ದು ಟ್ರಾನ್ಸಾಕ್ಷನ್ ಹಿಸ್ಟರಿಯನ್ನು ತೆಗೆದು ನೋಡೋಂಥ ಸಂದರ್ಭದಲ್ಲಿ ಅಲ್ಲಿ ಅಕೌಂಟ್ ಥ್ರೂ ಯಾವುದು ಜಾಸ್ತಿ ಅಮೌಂಟ್ ಹೋಗಿಲ್ಲ, ಏನು ಒಂದು 10-15 ಸಾವಿರ ರೂಪಾಯಿ ಈ ಥರದ ಅಕೌಂಟ್ ಥ್ರೂ ಹೋಗಿರೋದು ಬಿಟ್ಟರೆ ಎಲ್ಲವೂ ಕೂಡ ಕ್ಯಾಶ್ನಲ್ಲೇ ಈಗ ಕೊಟ್ಟಿರುವಂಥ ವಿಚಾರ ಈಗ ಬಯಲಾಗಿರುವಂಥದ್ದು. ಅಂದ್ರೆ ಆತ ಏನು ಆರಂಭಿಕ ಹಂತದಲ್ಲಿ ಹೇಳಿದ ಇವರೆಗೂ 1.5ರಿಂದ 2 ಲಕ್ಷ ರೂಪಾಯಿ ಅಷ್ಟೇ ಅವ್ರು ನನಗೆ ಕೊಟ್ಟಿರೋದು ಅಂತ ಹೇಳಿ ಚಿನ್ನಯ್ಯ SIT ಮುಂದೆ ಬಾಯ್ಬಿಟ್ಟಿದ್ದ. ಸೊ ಅದನ್ನ ಕೆಲವೊಂದು ಆಯಾಮಗಳಲ್ಲಿ ಅಂದ್ರೆ ತನಿಖೆ ಆಯಾಮಗಳಲ್ಲಿ ಆತನ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ತೆಗೆದು ನೋಡೋಂಥ ಸಂದರ್ಭದಲ್ಲಿ ಅಕೌಂಟ್ ಥ್ರೂ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ನಡೆದಿಲ್ಲ, ಆತನಿಗೆ ಕ್ಯಾಶ್ ಅನ್ನ ಕೊಟ್ಟಿರುವಂಥದ್ದು ಈಗ ಬಯಲಾಗಿರುವಂಥದ್ದು. ಅಂದ್ರೆ ಇಲ್ಲಿ SIT ಕೇವಲ ಆತನ ಖಾತೆ ಮಾತ್ರ ಅಲ್ಲ, ಆತ ಪತ್ನಿಯ ಖಾತೆ ಮತ್ತೆ ಆತನ ಏನು ತಾನಾಸಿ ಆತ ಅಣ್ಣ ಇರ್ಬೋದು, ಅವರನ್ನು ಕೂಡ ಕೇಳಿದಂಥ ಸಂದರ್ಭದಲ್ಲಿ ಆತನಿಗೂ ನನಗೂ ಕಾಂಟ್ಯಾಕ್ಟ್ ಇಲ್ಲ, ಯಾವುದೇ ರೀತಿ ಸಂಬಂಧಗಳು ಇತ್ತೀಚೆಗೆ ಇರಲಿಲ್ಲ, ನಾವು ಸಂಪರ್ಕದಲ್ಲೇ ಇರಲಿಲ್ಲ ಅಂತ ಹೇಳಿರೋದ್ರಿಂದ ಅವರ ಅಕೌಂಟ್ಗಳನ್ನೇನು ಚೆಕ್ ಮಾಡಿಲ್ಲ. ಈತನಿಗೆ ಅಂದ್ರೆ ಯಾರು ಕ್ಲೋಸ್ ರಿಲೇಟಿವ್ಸ್ ಯಾರಿದ್ರು ಸೊ ಅವ್ರ್ಯಾರ್ದು ಅಕೌಂಟ್ಗಳು ಸಿಗುತ್ತಾ ಅನ್ನೋ ನಿಟ್ಟಿನಲ್ಲಿ ಈಗ ನೋಡಿ ಕೆಲವೊಂದು ಅಕೌಂಟ್ಗಳನ್ನ ಚೆಕ್ ಮಾಡಿದ್ದಾರೆ. ಅದರಲ್ಲಿ ಈ ಚಿನ್ನಯ್ಯ ಬುರುಡೆ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಆತ, ಆ ಚಿನ್ನಯ್ಯ ಮತ್ತೆ ಆತನ ಪತ್ನಿ ಮಲ್ಲಿಕಾ ಅವರ ಅಕೌಂಟಲ್ಲಿ ಯಾವುದು ಕೂಡ ಟ್ರಾನ್ಸಾಕ್ಷನ್ ಆಗಿರೋದು ಇಲ್ಲಿವರೆಗೂ ಬೆಳಕಿಗೆ ಬಂದಿಲ್ಲ. ಸೊ ಇಷ್ಟು ಮಾತ್ರ ಅಲ್ಲ, ಇನ್ನೂ ಕೂಡ ತನಿಖೆ ಮುಂದುವರೆದಿದೆ. ಅಂದ್ರೆ ಏನಾದರೂ ಬೇರೆಯವ್ರ ಅಕೌಂಟಿಗೆ ಏನಾದ್ರು ಹಾಕ್ಸಿದಾರಾ ಇಲ್ಲ ಯಾವ ರೀತಿ ಆಗಿರ್ಬೋದು ಅಂತ ಆತನನ್ನ ಕೇಳಿದಂಥ ಸಂದರ್ಭದಲ್ಲಿ ಅವರು ಕ್ಯಾಶನ್ನೇ ಕೊಟ್ಟಿದ್ರು ಅನ್ನೋ ವಿಚಾರವನ್ನು ಕೂಡ ಹೇಳಿರುವಂಥದ್ದು. ಸೊ ಇಲ್ಲ ಎಲ್ಲ ರೀತಿಯ ಆಯಾಮಗಳಲ್ಲಿ ತನಿಖೆ ಕೂಡ ನಡೀತಾ ಇದೆ. ಅಂದ್ರೆ ಇಲ್ಲ ಹಣದ ಮೂಲ, ಹಣದ ವ್ಯವಹಾರಗಳು ಯಾವ ರೀತಿ ಆಗಿದೆ ಆಗಿಲ್ಲ ಅನ್ನೋದನ್ನ ಈಗ SIT monitor ಮಾಡ್ತಾ ಇರುವಂಥದ್ದು. ಪ್ರತಿಮಾ.
Thank you Prithvi ತಮ್ಮೆಲ್ಲ ಮಾಹಿತಿಗೆ. ಇನ್ನು ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಮತ್ತಷ್ಟು ತೀವ್ರಗೊಳ್ತಾ ಇದೆ. ಯೂಟ್ಯೂಬರ್ ಸಮೀರ್ಗೆ ಪೊಲೀಸರಿಂದ ಮತ್ತೆ ಬುಲಾವ್. ವಿಚಾರಣೆಗೆ ಹಾಜರಾಗುವಂತೆ ಸಮೀರ್ಗೆ ಸೂಚನೆ. ಇವತ್ತು ಬೆಳ್ತಂಗಡಿ ಠಾಣೆಗೆ ಸಮೀರ್ ಬರುವಂತಹ ಸಾಧ್ಯತೆ ಇದೆ. ಆತನ ಮೊಬೈಲ್ ಫೋನ್ ಮತ್ತು ಕಂಪ್ಯೂಟರ್ ತರೋದಕ್ಕೆ ಸೂಚನೆ ಕೊಡಲಾಗಿದೆ. ಸಮೀರ್ ಮೊಬೈಲ್ ಅನ್ನ ವಶಕ್ಕೆ ಪಡೆಯಲಿದ್ದಾರೆ ಪೊಲೀಸರು. AI video ಮಾಡೋದಕ್ಕೆ ಬಳಸಿದಂತಹ ಸಿಸ್ಟಮ್ ತರುವಂತೆ ಸೂಚನೆ ಹೋಗಿದೆ. ಈವರೆಗೂ ಯೂಟ್ಯೂಬರ್ ಸಮೀರ್ 2 ಬಾರಿ ಬಂದು SIT ವಿಚಾರಣೆಯನ್ನು ಎದುರಿಸಿದ್ದಾಗಿದೆ. ಈಗ ಮತ್ತೊಮ್ಮೆ ಪೊಲೀಸರಿಂದ ಬುಲಾವ್ ಹೋಗಿದೆ. ಬೆಳ್ತಂಗಡಿ ಠಾಣೆಗೆ ಇವತ್ತು ಸಮೀರ್ ಬರುವಾಗ ಮೊಬೈಲ್ ಜೊತೆಗೆ ಆ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಬಳಸಿದಂತಹ ಸಿಸ್ಟಮ್ ಅದೆಲ್ಲವನ್ನ ತರುವಂತೆ ಸೂಚನೆ ಹೋಗಿದೆ ಅನ್ನೋದು ಮಾಹಿತಿ. ಯಾಕಂದ್ರೆ AI video ಮಾಡಿ ಗಲಭೆಗೆ ಪ್ರಚೋದನೆ ಕೊಟ್ಟಂತಹ ಆರೋಪ ಸಮೀರ್ ಮೇಲಿರುವಂಥದ್ದು. ಈ ಹಿನ್ನೆಲೆಯಲ್ಲೇ ಯಾಕಾಗಿ ವಿಡಿಯೋ ಮಾಡ್ದ, ಯಾರಿಂದಲಾದರೂ ಪ್ರಚೋದನೆ ಇತ್ತ, ಹಣ ಪಡೆದಿದ್ದ ಅಥವಾ ಷಡ್ಯಂತ್ರವೇ ಏನಾದರೂ ಇತ್ತ, ಯಾರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದ, ದೂರುದಾರನನ್ನ ಭೇಟಿಯಾಗಿದ್ದ, ಇದೆಲ್ಲದರ ಬಗ್ಗೆ ವಿಸ್ತೃತವಾಗಿ ಆತನನ್ನ ವಿಚಾರಿಸಿಕೊಳ್ಳಲಾಗಿತ್ತು. 2 ದಿನಗಳ ಕಾಲ ವಿಚಾರಣೆ ನಡೆಸಿದ್ರು. ಈಗ ಇವತ್ತು ಕೂಡ ವಿಚಾರಣೆ ನಡೆಯುತ್ತೆ. ಇನ್ನು ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ. ತನಿಖೆ ಬಗ್ಗೆ ಪರಿಶೀಲನೆ ನಡೆಸಲಿದ್ದಾರೆ ಮೊಹಂತಿ. ವಶಕ್ಕೆ ಪಡೆದಂತಹ ಸಾಕ್ಷಿ ಇದೆಯಲ್ಲ, ಆ ದಾಖಲೆಗಳ ಪರಿಶೀಲನೆ ಮಾಡಲಿದ್ದಾರೆ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ. ಇನ್ನೇನು ಕೆಲವೇ ಹೊತ್ತಲ್ಲಿ ಕಚೇರಿಗೆ ಆಗಮಿಸ್ತಾರೆ, ಸಾಕ್ಷಿ ದಾಖಲೆಗಳ ಪರಿಶೀಲನೆಯನ್ನು ನಡೆಸಲಿದ್ದಾರೆ. ಈವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ನ ವಿಚಾರಣೆಯಾಗ್ತಲೇ ಇದೆ. ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಅದರ ಜೊತೆಗೆ ಯೂಟ್ಯೂಬರ್ ಸಮೀರ್ ವಿಚಾರಣೆ ಕೂಡ ನಡೀತಾ ಇದೆ. ಈವರೆಗೂ ಸಿಕ್ಕಂತಹ ಸಾಕ್ಷಿ, ಪಡೆದ ದಾಖಲೆ ಇದೆಲ್ಲದರ ಪರಿಶೀಲನೆಯನ್ನು ನಡೆಸೋದಕ್ಕೆ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಕಚೇರಿಗೆ ಭೇಟಿ ಕೊಡಲಿದ್ದಾರೆ. ಬಹಳ ವಿಸ್ತೃತವಾಗಿ ತನಿಖೆಯನ್ನು ನಡೆಸ್ತಾ ಇದೆ ಎಸ್ಐಟಿ ತಂಡ. ನೂರಾರು ಕಡೆಗಳಲ್ಲಿ ಶವ ಹೂತಿದ್ದ ಅಂತ ಹೇಳಿ ಮಾಸ್ಕ್ ಮ್ಯಾನ್ ಹೇಳಿದ್ದಕ್ಕೆ 17ಕ್ಕೂ ಹೆಚ್ಚು ಕಡೆಗಳಲ್ಲಿ ಅಗದು ನೋಡಿದ್ದಾಯಿತು. ಈಗ ಅವರನ್ನು ವಿಚಾರಿಸಲಾಗ್ತಾ ಇದೆ.